ಬಂಟರ ಸಂಘ ಸುರತ್ಕಲ್ನ ಬಂಟರ ವೇದಿಕೆ ಆಶ್ರಯದಲ್ಲಿ ಡಿಸೆಂಬರ್ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತ ಒಂದರಂದು ಸುರತ್ಕಲ್ ಬಂಟರ ಭವನದ ಆವರಣದಲ್ಲಿ ಪರ್ವ ಎರಡು ಸಾವಿರದ ಇಪ್ಪತ್ತೈದು ಸೀರೆ ಮೇಳ, ಲೈಫ್ ಸ್ಟೈಲ್ ಮತ್ತು ಫುಡ್ ಫೆಸ್ಟಿವಲ್ ನಡೆಯಲಿದೆ. ಮಹಿಳಾ ವೇದಿಕೆ ಸುರತ್ಕಲ್ ಇದರ ಅಧ್ಯಕ್ಷರಾದ ಸರೋಜಾ ಟಿ ಶೆಟ್ಟಿ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಿದ ಕಾರ್ಯದರ್ಶಿ ರಾಜೇಶ್ವರಿ ಡಿ ಶೆಟ್ಟಿ ಅವರು, ಡಿಸೆಂಬರ್ ಇಪ್ಪತ್ತರಂದು ಶನಿವಾರ ಸಂಜೆ ಏಳಕ್ಕೆ ಪೆರ್ಮೆದ ಕಲಾವಿದರ್ ಚೇಳಾರ್ ತಂಡದಿಂದ ಎನ್ನಿಲೆಕ್ಕ ಇಜ್ಜೆರ್ ತುಳು ಹಾಸ್ಯ ನಾಟಕ ಪ್ರದರ್ಶನಗೊಳ್ಳಲಿದೆ. ಡಿಸೆಂಬರ್ ಇಪ್ಪತ್ತ ಒಂದರಂದು ಸಂಜೆ ಆರು ಗಂಟೆಗೆ ವಿಶ್ವಾಸ ಮ್ಯೂಸಿಕಲ್ ಮಂಗಳೂರು ತಂಡದಿಂದ ಸಂಗೀತ ರಸಮಂಜರಿ, ಬಳಿಕ ಏಳು ಗಂಟೆಗೆ ಉಮೇಶ್ ಮಿಜಾರ್ ಸಾರಥ್ಯದ ನಮ್ಮ ಕಲಾವಿದರ್ ಬೆದ್ರ ತಂಡದಿಂದ ಈ ವರ್ಷದ ಸೂಪರ್ ಹಿಟ್ ಹಾಸ್ಯ ನಾಟಕ ವೈರಲ್ ವೈಶಾಲಿ ಪ್ರದರ್ಶನಗೊಳ್ಳಲಿದೆ ಎಂದಿದ್ದಾರೆ. ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತ ಒಂದರಂದು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತರ ತನಕ ಬಗೆ ಬಗೆಯ ತಿಂಡಿ ತಿನಿಸುಗಳ ಫುಡ್ ಫೆಸ್ಟಿವಲ್ ನಡೆಯಲಿದೆ ಎಂದಿದ್ದಾರೆ. ಮೂರು ದಿನಗಳ ಕಾಲ ಸುರತ್ಕಲ್ ಬಂಟರ ಭವನದಲ್ಲಿ ಆಯೋಜನೆಯಾಗಿರುವ ಸೀರೆ ಮೇಳದಲ್ಲಿ ನವನವೀನ ಮಾದರಿಯ ಕಾಂಚೀಪುರಂ, ಬನಾರಸ್ ರೇಷ್ಮೆ, ಬಂಗಾಲಿ ಕಾಟನ್ ಹಾಗೂ ವಿವಿಧ ಮಾದರಿಯ ಸೀರೆಗಳು ಮಾರಾಟಕ್ಕೆ ಲಭ್ಯ ಇರತ್ತೆ. ಸಲ್ವಾರ್ ಸೂಟ್, ಕುರ್ತಾಗಳು, ಖಾದಿ ಭಂಡಾರ, ಕಸೂತಿ ಹಸ್ತಕಲೆ ಬ್ಯಾಗ್ಗಳು, ಒಂದು ಗ್ರಾಂ ಚಿನ್ನಾಭರಣ, ವಿವಿಧ ವಿನ್ಯಾಸದ ಆರ್ಟಿಫಿಷಿಯಲ್ ಜ್ಯುವೆಲರಿ, ಮಸಾಲೆ ಹುಡಿಗಳು, ಹರ್ಬಲ್ ಉತ್ಪನ್ನಗಳು ಹಾಗೂ ಅನೇಕ ವಿಧ ವಿಧ ಉತ್ಪನ್ನಗಳ ಪೂರ್ವ ಸಂಗ್ರಹವೂ ಇರುತ್ತೆ ಎಂದಿದ್ದಾರೆ. ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಉತ್ಪನ್ನಗಳು ದೊರೆಯಲಿದ್ದು, ಗ್ರಾಹಕರು ಇದರ ಅನುಕೂಲವನ್ನ ಪಡೆಯಬಹುದೆಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೋಶಾಧಿಕಾರಿಯಾದ ಮಾಲತಿ ಜೆ ಶೆಟ್ಟಿ, ಜೊತೆ ಕಾರ್ಯದರ್ಶಿಗಳಾದ ಕವಿತಾ ಪಿ ಶೆಟ್ಟಿ ಉಪಸ್ಥಿತರಿದ್ದರು.
ಪರ್ವ ಎರಡು ಸಾವಿರದ ಇಪ್ಪತ್ತೈದು ಎನ್ನುವಂತಹ ಒಂದು ಮೂರು ದಿನದ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದೆ. ಈ ಮೂರು ದಿನದಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ, ಸೀರೆ ಮಾರಾಟ, ಅಲ್ಲದೆ ವಿವಿಧ ಉತ್ಪನ್ನಗಳ ಮಾರಾಟ ಹಾಗೂ ಆಹಾರ ಮೇಳ, ಇವು ಮೂರು ನಡೀತಾ ಇದೆ. ಇದು ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಬೆಳೆಯುತ್ತಿರುವಂತಹ ಸಮಾಜದಲ್ಲಿ ನಾವು ಮಹಿಳೆಯರಿಗೆ ಸ್ವಾವಲಂಬನೆ ಎಂದು ಬೇಕು ಹಾಗೂ ಹೊಸತಾಗಿ ಆರಂಭ ಮಾಡುವಂತಹ ಯಾವುದಾದರೂ ವ್ಯವಹಾರ ಇದ್ರೆ, ಬಿಸ್ನೆಸ್ ಇದ್ರೆ ಅದಕ್ಕೆ ಒಂದು ಸೂಕ್ತ ವೇದಿಕೆಯನ್ನ ಒದಗಿಸುವ ನಿಟ್ಟಿನಲ್ಲಿ ಮಹಿಳಾ ವೇದಿಕೆ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದೆ. ಈ ಕಾರ್ಯಕ್ರಮ ಡಿಸೆಂಬರ್ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ನಡೀತಾ ಇದೆ. ಡಿಸೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಮೂರು ದಿನ ಸಾರಿ ಮೇಳ ಹಾಗೂ ವಿವಿಧ ಉತ್ಪನ್ನಗಳ ಮೇಳ ನಡೀತಾ ಇದೆ. ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಆಹಾರ ಮೇಳ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯ ತನಕ ನಡೀತಾ ಇದೆ. ಇದರ ಉದ್ಘಾಟನೆಯನ್ನ ಡಿಸೆಂಬರ್ ಹತ್ತೊಂಬತ್ತು ಹತ್ತೊಂಬತ್ತರಂದು ಶ್ರೀಮತಿ ವಾಣಿ ಆಳ್ವ, ಆಯುಕ್ತರು ಸುರತ್ಕಲ್ ವಲಯ ಹಾಗೂ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಕಸ್ತೂರಿ ಶ್ರೀಮತಿ ಕೇಸರಿ ಶೆಟ್ಟಿ ಇವರು ಇದ್ದಾರೆ. ಡಿಸೆಂಬರ್ ಇಪ್ಪತ್ತರಂದು ಆಹಾರ ಮೇಳದ ಉದ್ಘಾಟನೆಯನ್ನ ನಡೆಸ್ತಾ ಇದೆ.